ಯಾಕೆ ಹಗದವ್ರು
ಅಲ್ಲ, ನಿಮ್ದು ಕಾನೂನು ವಿಭಾಗ ಅಂತ ಇದ್ದಿರ್ಬೇಕಲ್ಲ, ರೈತ ಸಂಘ ಕಾನೂನು ವಿಭಾಗ ಅಂತ.
ಹೌದೌದು.
ಯಾಕಂದ್ರ ನಮಗ ರೈತರ ಹಿತದೃಷ್ಟಿ,
ಸ್ವಾಮಿ, ಚಾಲು ಮಾಡ್ರ, ಮೈಕ್ ಚಾಲು ಅದ್ರಿ, ಬಟನ್ ಬಸ್ರಿ.
ರೈತರ
ಹಾ.
ಇದು ಏನ ಅವರು ಸ್ಟೇ ತಂದಾರ, ಅದು ಏನಂದ್ರ ಸರಿ ಇಲ್ಲ.
ಹಾ.
ಇವರು ರಾಜಕೀಯ ಮಾಡ್ತಾ ಇದ್ದಾರ, ತಮ್ಮ ರಾಜಕೀಯ ಸಲಕ ರೈತರಿಗೆ ಕೊಲೆಗಳತ್ತಾರ. ಹೆಂಗ ಗಂಡ ಹೆಂಡತಿ ಕೂಸ್ ಚಿದಿ ಆಯ್ತದಂತ ಅಂತಾರಲ್ಲ, ಆ ರೀತಿ ಏನ ಇದು ಆಗ್ಯದ. ಇದು ಹಿಂಗ್ ಮಾಡ್ಬಾರ್ದು, ಯಾರೂ ಮಾಡ್ಬಾರ್ದು, ತಪ್ಪಿ ಸಲಕ್ ಮಾಡ್ಬಾರ್ದು, ಮಾಡ್ತಾ ಇದ್ದಾರ. ಅದಕ್ಕೆ ಏನಂದ್ರೆ ಸರ್ಕಾರ ಇದಕ್ಕೆ ಎಚ್ಚರಿಕೆ ಮಾಡಿ ಸರ್ಕಾರ ಏನಾದರೂ ಮೇಲ್ಗೆ ಎತ್ತಿ ಏನದಂದ್ರ ಅವು ಕೆಲಸ ಮಾಡಿದ್ರೆ ಬಹಳ ಒಳ್ಳೇದಾಯ್ತದ ಅಂತ ನಮ್ದು ಇದು ಅದ. ಒಂದ್ ವೇಳೆ ಮಾಡ್ಲಿಲ್ಲ ಅಂದ್ರೆ ಈಗ ಹೇಳಿಲ್ಲ ಉಗ್ರವಾದ ಹೋರಾಟ ನಮ್ದು ಏನಾಗ್ತದ ನೋಡ್ಬೇಕು, ವಿಚಾರ ಮಾಡ್ತೇವೆ ನಾವೆಲ್ಲ ರೈತರಿಗೆ ಕರ್ಸಿ ಯಾವ ರೀತಿಯಿಂದ ಹೋರಾಟ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಅಂಬದೇನದಂದ್ರೆ ನಾವು ಮುಂದಿನ ದಿವಸದಾಗ ಹೇಳ್ತೇವೆ.
ಮಾಡದೇ ಇದ್ದಲ್ಲಿ
ಎಷ್ಟು ಕಬ್ಬು ಅದ ನಮ್ಮ ಬೀದರ್ ಜಿಲ್ಲೆಯಲ್ಲಿ?
ಕಬ್ಬು ಎಷ್ಟದ?
ಕಬ್ಬು ಸುಮಾರು ನಮ್ಮ ಬೀದರ್ ಜಿಲ್ಲೆಯಲ್ಲಿ 25 ಲಕ್ಷ ಟನ್ ಕಬ್ಬಿದೆ.
ಹ್ಮ್.
ಆದ್ರೆ ನಾರಂಜ ಫ್ಯಾಕ್ಟರಿಗೆ ಬರೋದು ಕಬ್ಬು ಸುಮಾರು 4 ಲಕ್ಷ, 3.5-4 ಲಕ್ಷ ಕಬ್ಬು ಬರ್ತದ ಏನ್ರಿ.
ಹ್ಮ್. ಹ್ಮ್. ಆ ಫ್ಯಾಕ್ಟ್ರಿಗೆ
ಅದು ಬಾಲ್ಕಿ
ಮಹಾತ್ಮ ಗಾಂಧಿ ಫ್ಯಾಕ್ಟರಿ ಅದು 4 ಲಕ್ಷ ಬರ್ತದ.
ಹ್ಮ್.
3.5-4 ಲಕ್ಷ ಅಲ್ಲಿ.
ಒಟ್ಟೇನದ ಎಲ್ಲಾ ಫ್ಯಾಕ್ಟರಿಗಳಿಗೆ 4 5 4 5 ಇವ್ರು ಕೃಷಿ ಮಾಡಿದಂಗದ 5 ಲಕ್ಷನೂ ಮಾಡ್ಬೋದು. ಆದ್ರೆ ಇವ್ರು ಕೃಷಿ ಮಾಡ್ತಾ ಇಲ್ಲ.
ಬಾಲ್ಕೇಶ್ವರ್,
ಬಾಲ್ಕೇಶ್ವರ್ ಅಂತೂ ಈಗ ಲೀಸ್ ಮೇಲೆ ಕೊಟ್ಟಾರ.
BKSK.
BKSK ಅಂತೂ ಮಕ್ಕೊಂತಾರ.
ಹ್ಮ್.
ಇದು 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 ಜೈ
ಜೈ ಕಿಸಾನ್.
ಬೀದರ್ ಕಿಸಾನ್ ಸಕ್ಕರ್ ಕಾರ್ಖಾನ, ಬೀದರ್ ಕಿಸಾನ್ ಸಕ್ಕರ್ ಕಾರ್ಖಾನ.
ಕಿಸಾನ್ ಅದು ಚಾಲು ಅದ ಅವ್ರು. ಅದು ಚಾಲು ಅದ, ಅದು ಚಾಲು ಅದ. ಅದು ಏನದಂದ್ರೆ 3.5 ಲಕ್ಷ ಏನೋ ಮಾಡ್ಯದ ಲಾಸ್ಟ್ ಇಯರ್, ಅದನ್ನು 4 ಲಕ್ಷ ಟಾರ್ಗೆಟ್ ಅದ.
ಹ್ಮ್. ಹ್ಮ್. ಬರೂರು ಭವಾನಿ ಖಾನ್ಸಾರಿ.
ಭವಾನಿ ಕಾನ್ಸೆಪ್ಟ್ನು ಅದನ್ನು 3 ಲಕ್ಷನ ಮಾಡ್ತದ.
3 ಲಕ್ಷ.
ಹಾಂ ಹಾಂ.
ಒಟ್ಟು ಏನದ ನಾ ಹೇಳ್ತೀನಿ 24-25 ಲಕ್ಷ ತನ ಈ ಫ್ಯಾಕ್ಟ್ರಿಗಳು ಕೃಷಿ ಮಾಡ್ತಾವ.
ಹ್ಮ್. ಹ್ಮ್.
ಆದ್ರೆ ಇಲ್ಲಿ ಲೀಡರ್ ನಿಯತ್ ಏನದ, ಒಬ್ಬರೊಬ್ಬರೇ ಬಡ್ದಾಡ್ಕೋತ BJP Congress ಮಾಡ್ಕೋತ ರೈತರಿಗೆ ಏನದಂದ್ರ ಮ್ಯಾಲಿನ ದೇವ್ರನ್ನೂ ರೈತರಿಗೆ ಇದು ಮಾಡ್ತಾನ, ಇವರು ಪಾರ್ಟಿ ಲೀಡರ್ನು ಏನದಂದ್ರ ರೈತರಿಗೆ ಇದು ಮಾಡ್ತಾನ. ಇದ್ರದಿಂದ ಏನದ ರೈತ ಬಹಳ ಸಂಕಷ್ಟದ ಸಿಕ್ಕನ. ತಾವು ಮಾಧ್ಯಮ ಮಿತ್ರರು ಒಳ್ಳೆ ರೀತಿಯಿಂದ ಏನದ ಪೇಪರ್ದಾಗ್ಲಿ ನ್ಯೂಸ್ದಾಗ್ಲಿ ನ್ಯೂಸ್ ಮಾಡಿ ಸುದ್ದಿ ಎಲ್ಲ ಕಡೆ ಸರ್ಕಾರಕ್ಕ ಒಂದ್ ಕಣ್ ತೆರೆ ಅಂತ ಸುದ್ದಿ ಮಾಡ್ರಿ ಅಂತ ನಂದು ರಿಕ್ವೆಸ್ಟ್ ಅದ. ಸಾಲ ಏನದ ಮಾಡ್ರಿ, ವರ್ಷಿಗೆ ವರ್ಷ ಸಾಲ ಯಾರು ಮಾಡೋರು? ಲೀಡರ್ ಮಂದಿನೇ ಸಾಲ ಮಾಡೋರು. ಅವ್ರಿಗೆ ಕೇಳೋರು ಯಾರು? ರೈತ ಸಂಘದವ್ರು ಕೇಳ್ತಾರೆ, ಎಷ್ಟ್ ಕೇಳ್ತಾರ?
ಹೇಳ್ಬೇಡ, ಕೇಳಷ್ಟೇ ಕೇಳಷ್ಟೇ ನಮ್ದು ಏನು ಎಷ್ಟು ಶಕ್ತಿ ಇದೆ ಒಟ್ಟು ಶಕ್ತಿ ಮೀರಿ ಕೇಳಿದೇವ್ರಿ. ಅದಕ್ಕೆ ಹೆಚ್ಚಿಗೆ ಏನ್ ಬೇಕು? ಇದಕ್ಕೆ ಗೌರ್ಮೆಂಟಿಗೆ ಭೀ ನಾವು ಲೆಟರ್ ಬರ್ದಿದ್ದೆವು. ಈ ರೀತಿಯಿಂದ ಈ ಫ್ಯಾಕ್ಟ್ರಿದಾಗ ಏನದಂದ್ರ ವರ್ಷಿಗೆ ವರ್ಷಿಗೆ ಲಾಸ್ ಅದ, ರಿಕವರಿ ಕಮ್ ರಿಕವರಿ ಹೋದ ಒಬ್ಬ ಮಿನಿಸ್ಟರ್, ಸಕ್ರಿ ಮಿನಿಸ್ಟರ್ ಇದ್ದರು, ಅವ್ರು ಇನ್ಚಾರ್ಜ್ ಇಲ್ಲಿ ಬೀದರ್ ಇನ್ಚಾರ್ಜ್ ಮಿನಿಸ್ಟರ್ ಅವ್ರಿಗೆ ಹೇಳಿ ಏನದಂದ್ರ ಒಂದು ಕೆಮಿಸ್ಟ್ರಿ ಕಳ್ಸ್ಕೊಟ್ಟಿವ್ರು ಎನ್ಕ್ವೈರಿ ಮಾಡಕ್.
ಎನ್ಕ್ವೈರಿ ಮಾಡಿ
ಎಲ್ಲಾ ಫ್ಯಾಕ್ಟ್ರಿ ರಿಕವರಿ ಇರ್ತದ. ಅವನು ಏನದಂದ್ರ ಏನ್ ದುಡ್ಡು ಕೊಟ್ಟರು ಏನು ಅವ ಇವ್ರಪ್ಲೆ 9.5, 6 ತೋರ್ಸ್ಕೊತ ಹೋದವನು. ಮಾಡ್ತ್ರೇನು? ಬೇರೆ ಮಹಾರಾಷ್ಟ್ರದ ಫ್ಯಾಕ್ಟ್ರಿದಾಗ ಏನದ ಅಂದ್ರೆ 11 ರಿಕವರಿ ಬರ್ತದ, 12 ರಿಕವರಿ ಬರ್ತದ. ಆದ್ರೆ ನಮ್ಮ ಬೀದರ್ ಜಿಲ್ಲೆದಾಗೆ ಏನದ 9, 9.5 ರಿಕವರಿ ಹೆಂಗ್ ಬರ್ತದ? ಎಲ್ಲರೂ ಕಳ್ಳರ, ಬಿಜೆಪಿ ಲೀಡರ್ ಕಳ್ಳ, ಕಾಂಗ್ರೆಸ್ ಲೀಡರ್ ಕಳ್ಳ, ಇವರೆಲ್ಲ ಮನಿ ತುಂಬಿಕೊಂಡಾರ. ಇವ್ರು ಬಿಲ್ಡಿಂಗ್ಗಳು ನೋಡೋರು ಎಲ್ಲೆಲ್ಲಿ ಬಿಲ್ಡಿಂಗ್ ಕಟ್ಟ್ಯಾರ, ಏಟ್ ಕಟ್ಟ್ಯಾರ. ಈ ಸರ್ಕಾರ ಈಗ ಏನ್ ಮಾಡತ್ತದ, ಜಾತಿ ವಿಚೆ ಮಾಡತ್ತದ. ಅದೇ ಆಸ್ತಿದ್ ಮಾಡ್ಬೇಕು. ಇವ್ರ ಲೀಡರ್ ಆಸ್ತಿ ಎಟೇಟ ಗಳಿಸ್ಯಾರ ಅಂಬದು ಅದ್ರದ್ದು ನಿರೀಕ್ಷಣೆ ಮಾಡನ್ಬೇಕು ಸಿದ್ದರಾಮಯ್ಯಗ. ಅಂದ್ರೆ ವಾರ ಹುಲಿಯನ್ನ ಅಂತ ಕೊನೆ ಏನಂದ್ರೆ ಜಾತಿ ಏನದಂದ್ರೆ ಸಮೀಕ್ಷೆ ನಡೆದದು. ಜಾತಿದ ಜಾತಿ ಜಗಳ ಹಚ್ಚಿ ಮತ್ತ 108 ಜಾತಿ ಇರ್ತಾವ. ಇದು ಆಸ್ತಿದ್ ಮಾಡನ್ಬೇಕು. ಆಸ್ತಿ ಎಷ್ಟು ಆಸ್ತಿ? ಒಬ್ಬ ಲೀಡರ್ ಏನಂದ್ರ ಅವನ್ ಕಾಲ ಚಪ್ಪಲಿ ಇರ್ತಿಲ್ಲ, ಇವತ್ ಕಾರ್ದಾಗ ಕುಂತ ಓಡಾಡ್ಲತ್ತಾನ. ಎಲ್ಲಿಂದ ರೊಕ್ಕ ಉಂಟವ? ರೈತ ಸಾಯ್ಲತ್ತಾನ, ಅವ್ರು ದೊಡ್ಡವರಾಗ್ಲತ್ತಾನ.
ಯಾವ ಫ್ಯಾಕ್ಟ್ರಿದ ಎಷ್ಟೆಷ್ಟು ಅದ ಸಾಲ ನಿಮ್ ತಿಳಿದಿನ ಪ್ರಕಾರ?
ಏನ್ರಿ
ಸಾಲ ಯಾವ ಫ್ಯಾಕ್ಟ್ರಿಗೆ ಎಷ್ಟೆಷ್ಟು ಅದ ನಿಮ್ಗೆ ತಿಳಿದಿನ ಪ್ರಕಾರ?
ಆ ನಮ್ದು ಪ್ರಕಾರ ಏನ ಸಾಲ ಏನದ ಅಂದ್ರ ಫ್ಯಾಕ್ಟ್ರಿದು 500 ಮೇಲ್ ಕೋಟಿ ಅದ.
700 ಕೋಟಿ ಮ್ಯಾಗ
ಈಗ ಅವ್ರು ನೋಡ್ರಿ, ನೀವು ಆಕ್ಚುಯಲ್ ಫ್ಯಾಕ್ಟ್ ಅಂತ ಅದು ಆಕ್ಚುಯಲ್ ಯಾರಿಗ್ ಗೊತ್ತಾಗ ಅವ್ರಿ ಎಷ್ಟ ಅದ 600 700 ಫ್ಯಾಕ್ಟ್
700 ಪೈಸೆ ಕೊಟ್ರ ನೋಡ್ರಿ.
ಕೋಟಿ.
ಬುಕ್ಕಿನಾಗ 700 ಪೈಸೆ ಕೋಟಿ ಕೊಟ್ಟಾರ.
765
700 ಪೈಸೆ ಕೋಟಿ ಕೊಟ್ಟಾರ.
ಎಲ್ಲಾ ಫ್ಯಾಕ್ಟ್ರಿದವ್ರಿಗೆ ಏನದಂದ್ರ 200, 400, 500, 600, 700 ಏನದಂದ್ರ ಅವ.
ಇಲ್ರಿ, ಅದು ಎಲ್ಲ ಪ್ರಾಪರ್ಟಿ ಮಾರಿದ್ರೆ ಓಟ್ ರೊಕ್ಕ ಬರ್ತಾವ.
ಅವೆಲ್ಲ ಪ್ರಾಪರ್ಟಿ ಮಾರಿದ್ರು ಬಿ ಒಟ್ಟು ರೊಕ್ಕ ಭರ್ತಿ ಆಗಲ್ಲ ರೀ. ಒಯ್ದು ಕೇಳೋರು ಯಾರ ಹೇಳ್ರಿ. ನಮ್ಮ ರೈತ ಸಂಘದವ್ರು ಏನ್ ರೈತರು ಏನು ಏನು ಹೊಲ್ದಾಗ ದುಡಿತಾರ, ಏನ್ ಇದೇ ಮಾಡ್ಕೊತ ಓಡಾಡ್ತಾರ ಹೇಳ್ರೋಡ. ಲೀಡರ್ ಯಾರೋ ಬರ್ತಾರ, ಏನದಂದ್ರೆ ಪೊಲೀಸ ಕರಿಂಗೆ ಐಸಾ ಕರಿಂಗೆ ಅಂತಾರ, ಮತ್ತ ಅದು ಅವ್ರು ಬಿ ಅದೇ ಹಾದಿಗಿಡ್ಲಿ.
ಹಾಂ,
3,200 ರೂಪಾಯಿ ಇವತ್ತು ಕೊಡ್ಬೇಕು ಪರ್ ಟನ್ ಅಂತ ನಮ್ದು ಅಪೇಕ್ಷೆ ಇದೆ.
ಪರ್ ಟನ್. ಹಾಂ, ಹ್ಞೂ,
ಅದು 15 ದಿನದಾಗ ಪೇಮೆಂಟ್ ಕೊಡ್ಬೇಕು.
ಹಾಂ,
ಈಗಾಗಲೇ ನಾರಂಜ ಶುಗರ್ ಫ್ಯಾಕ್ಟರಿ ಈ ತರ ಮಾಡಿ ನಮಗೆ ಬಂದು ಎಬ್ಸಿದ್ರು.
ಹ್ಞೂ.
ಅಳಿಕೇಟ್ ಫ್ಯಾಕ್ಟರಿ ಬಂದ್ ಮಾಡಿದ್ದಾರೆ. ನಮ್ಮ ರಾಜಕೀಯ ಪ್ರತಿನಿಧಿಗಳಿಗೆ ಇಚ್ಛಾಶಕ್ತಿ ಇಲ್ಲ. ಇಚ್ಛಾಶಕ್ತಿ ಇಲ್ಲ ಕಡೆಯಿಂದ ನಮ್ಗೆಲ್ಲಾ ತೊಂದರೆಗಳಾಗಿವೆ. ಲಾಸ್ಟ್ ಇಯರ್ ಇನ್ಶೂರೆನ್ಸ್ ಪಾಲಿಸಿ ಸರಿ ಇಲ್ಲ. ಆ ಇನ್ಶೂರೆನ್ಸ್ ಪಾಲಿಸಿ ಇಲ್ಲ ಕಡೆಯಿಂದ ಲಾಸ್ಟ್ ಇಯರ್ ಯಾರಿಗೂ ಇನ್ಶೂರೆನ್ಸ್ ಬಂದಿಲ್ಲ. ವಿಮಾ ಕಂತು ಕಟ್ಟಿದವರಿಗೂ ದುಡ್ಡು ಬಂದಿಲ್ಲ, ಪರಿಹಾರ ಬಂದಿಲ್ಲ.
ಹ್ಮ್
ಅದಕ್ಕಾಗಿ ನಾವು ಎಲ್ಲಾ ತಾಲೂಕಾ ಮಟ್ಟದಲ್ಲಿ ಒಂದೊಂದು ಉಗ್ರ ಹೋರಾಟ ಹಮ್ಮಿಕೊಂಡು ಕೊನೆಗೆ ದೊಡ್ಡ ರಸ್ತಾ ರೋಕೋ ಮಾಡಬೇಕು ಅನ್ನೋಂತ ಒಂದು ಪ್ಲಾನ್ ಮಾಡ್ತಾ ಇದ್ದೀವಿ. ಅದಕ್ಕೆ ರಾಜ್ಯಾಧ್ಯಕ್ಷರು ಬರೋರಿದ್ದಾರೆ. ಈಗ ಇಲ್ಲಿ ಏನ್ ನಡೀತಾ ಇದೆ ಇದು ದೊಂಬರಾಟ, ಈಗ ಹಳಿಕೆಟ್ ಫ್ಯಾಕ್ಟ್ರಿದಾಯ್ತು, ಈಗ ಮತ್ ನಾರಂಜಾದಾಯ್ತು.
ಹ್ಮ್
ಈಗ ಆಕ್ಚುಲಿ ಅವ್ರ ರೀತಿ ಮ್ಯಾನೇಜ್ಮೆಂಟ್ ದವರು ಏನೇನೋ ಮಾಡ್ಕೊಂಡು ಮಾಡ್ತಾ ಇದ್ರು. ಅಲ್ಲಿ ಬೇರೆ ಹೊಸವ್ರಿಗೆ ಬಂದು ಏನಾರ ಮಾಡಕ್ ಆಗಲ್ಲ ಅಂತ ಹೊತ್ತಿನಲ್ಲಿ ಈಗ ಸ್ಟೇ ಒಂದ್ ತಂದಿದ್ದಾರೆ ಇವರು.
ಹ್ಮ್.
ಅಲ್ಲಿ ಏನೋ ಸಿಗ್ತದ, ಏನೋ ಇದು ಆಗ್ತದ ಅಂತ ನತಸ ಸಲುವಾಗಿ ಎಲ್ಲಾ ರಾಜಕೀಯ ಪಕ್ಷದ ಕಾರ್ಯಕರ್ತರು ಈ ತರ ಮಾಡಿ ನಮ್ಮ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಅದಕ್ಕೆ ನಾ ಎಲ್ಲಾ ರಾಜಕೀಯ ಪಕ್ಷದ ಕಾರ್ಯಕರ್ತರಿಗೆ ವಿನಂತಿ ಮಾಡ್ತಾ ಇದ್ದೀನಿ, ಅದು ಎಲೆಕ್ಷನ್ ಮಾಡೋದಕ್ಕಿಂತನೂ ಅದು ಫ್ಯಾಕ್ಟ್ರಿ ನಡ್ಸಕ್ ಏನ್ ಬೇಕು ಅದನ್ನು ಮೊದಲು ಮಾಡ್ರಿ.
ಸುಮ್ಮ ಹಚ್ಚ ಕಾಣತ್ತದ, ಮುಂದೊಂದು ಬಿಸಿಲು ಬಿತ್ತಂದ್ರೆ ಅದನ್ನು ಹೋಗ್ಬಿಡ್ತದೆ, ಏನೂ ಸಿಗಲ್ಲ, ಜೀರೋ, ಏನೂ ಇರಲ್ಲ. ಈಗ ನಮ್ಮಲ್ಲಿ ಸುಮಾರು 25 ಲಕ್ಷಕ್ಕಿಂತ ಜಾಸ್ತಿ ನಮ್ಮಲ್ಲಿ ಕಬ್ಬು ಲಕ್ಷ ಕಬ್ಬು ನಮ್ಮಲ್ಲಿ ನಮ್ಮ ಜಿಲ್ಲಾದಾಗ ಅದಂತ ಒಂದು ಕ್ಯಾಲ್ಕುಲೇಷನ್ ಪ್ರಕಾರ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಕೊಟ್ಟಂತ ಮಾಹಿತಿ ಪ್ರಕಾರ. ಆದ್ರೆ ಎಲ್ಲಾ ಕಾರ್ಖಾನೆಯು ಇವತ್ತು 3 ವರ್ಷ ಆಯ್ತು BSS ಬಂದಾಗಿ ರೈತರು ಬಹಳ ಸಂಕಷ್ಟ ಇದೆ. ಆ ಕಬ್ಬು ಮಾರಸಕ್ ನೋಡ್ಬೋದು. ಅದು ಹೆಂಗ ಅಂದ್ರ ಅವ ಏಟ್ ಕೊಡ್ತಾನೋ ಏಟ್ ತಗೊಂಡು ಕಬ್ಬು ಖಾಲಿ ಆಗ್ಬೇಕು. ರೈತನ ಬಲ್ಲಿ ಕಬ್ಬು ಖಾಲಿ ಆದಾಗ ಅವ ಶಾಂತಿ ಆಯ್ತು. ಅವ ಲೇಬರ್ ಅವ ಎಷ್ಟು ಕೇಳ್ತಾನ ಅಷ್ಟು ದುಡ್ಡು ಕೊಡ್ಬೇಕು. ಈಗಾಗಲೇ BSSK ಒಂದ್ ಬಂದಾಗ್ಯದ. ಅದ್ರಾಗ ಏನಪ್ಪಾ ಅಂದ್ರೆ ಇದು ನಾರಾಜ ಒಂದ್ ಬಂದಾಯ್ತಂದ್ರ ಇನ್ ಟೈಮ್ನಾಗ ಚಾಲು ಆಗ್ಲಿಲ್ಲ ಅಂದ್ರ ರೈತ ಏನ್ ಮಾಡ್ಬೇಕು? ಆ ಒಂದು ಉದ್ದೇಶದಿಂದ ಇದೊಂದು ಪತ್ರಿಕಾಗೋಷ್ಠಿ ಕರೆದಿದ್ದೆವು. ಈ ನಾರಂಜಾದ ಏನಪ್ಪಾ ಅಂದ್ರೆ ಇವತ್ತು ಎಲೆಕ್ಷನ್
ನಾರಂಜ ಡೌಟ್ ಯಾಕೆ ಬಂತು ನಿಮ್ಗೆ? ಅದು ಆನ್ಗೋಯಿಂಗ್ ಪ್ರೊಡಕ್ಷನ್ದಾಗ ಅದ.
ಏನ್ರಿ ಅದೇ ಹೇಳ್ತೇವೆ ನಾವು, ಇಲ್ಲ ಮಾಡಲ್ಲ ನಾವು ಹೇಳೋದಂದ್ರೇನು, ಈಗಂತೂ ಅದು ಎಲೆಕ್ಷನ್ ಆಗಲ್ಲ ಮುಂದೆ ಹೋಯ್ತು ಅಂತ ಇಲ್ಲ ಹಂಗಿಲ್ಲ.
ಅದು ಹೇಳೋ ಮಾತಾಡೋದಕ್ಕೆ ಫರಕ್ ಅದ. ಎಲೆಕ್ಟೆಡ್ ಬಾಡಿನೇ ನಡೆಸ್ಬೇಕಂತದೇನು
ನಮ್ಗೆ ನಾವೇನ್ ಹೇಳ್ತೇವೆ, ಅದೇ ಮುಂದ್ ಬಂದು ಇನ್ನ ಅದಕ್ಕೆ ಹೇಳ್ತೇವೆ, ಜಿಲ್ಲಾಡಳಿತ ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳ್ತೇವೆ, ಅವ್ರಿಗೆ ಹೇಳ್ತೇವೆ ನಾವು, ನೀವು ಏನ್ ಮಾಡ್ತೀರಿ ಏನಿಲ್ಲ, ಇನ್ ಟೈಮ್ನಾಗ ಕಾರ್ಖಾನೆ ಚಾಲು ಮಾಡ್ಕೋಬೇಕು, ರೈತರಿಗೆ ಏನಪ್ಪ ಕಬ್ಬು ಏನಪ್ಪ ವ್ಯವಸ್ಥೆ ಮಾಡ್ಬೇಕಂತ ಅದು ಒಂದು ನಮ್ದು ಮೇನ್.
ನೀವು ನಡೆಸುವ ನಾಳೆ ಬೇಕಾದ್ರೆ. ಕಾರ್ಖಾನೆ ಉತ್ಪಾದನೆ ಮಾಡ್ಬೇಕಾದ್ರೆ ಮಂಡಳಿ ಬೇಕೇನು ಅಂತ ಕೇಳ್ತೀನಿ. ಆಡಳಿತ ಮಂಡಳಿ ಬೇಕೇನು?
ಇಲ್ಲ ಅಂದ್ರೆ ನಡ್ಸೋರು ಯಾರು ಅಂತ ನಾ ಕೇಳೋದು.
ನೀವು ಮಾತಾಡೋದ್ ಪ್ರಕಾರ ಅದೇ ಅರ್ಥ ಬರ್ತದೆ.
ಅಲ್ಲ ಹಂಗಿಲ್ಲ ರೀ, ನಮ್ಗ ಇಲ್ಲ ಇಲ್ಲ ಅಂದ್ರೆ ಏನು ಮಂಡಳಿ ಇದ್ರೆ ನಡೀತದ ನಮ್ ಗುಣ, ನಮ್ ರೈತರಿಗೆ ನಮ್ಗೆ ಅದೆಲ್ಲ ಏನ್ ಗುಣ ಇಲ್ಲ, ನಾವು ರೈತರು ಇದ್ದೇವೆ.
ನೀವು ಉತ್ಪಾದನೆ ಕೊಡ್ತಿಲ್ಲ ಬೆಲೆ, ಆಡಳಿತ ಮಂಡಳಿ ಕೊಡ್ತಿದ್ದೀರಿ ನೀವು ಎಲ್ಲ ಗುಣ.
ಚಿಂತೆ ಇತ್ತು. ಈಗ ಇನ್ನೊಂದು ಚಿಂತೆ ಚಾಲು ಆಯ್ತು. ಯಾವಾಗ BSS ಕಾರ್ಖಾನೆ ಹಂಗೆ ಬಂದ ಹೋಗ್ಯದಲ್ಲ, ಇದೂ NSSಗೂ ಬಂದಾಯ್ತದೇನಪ್ಪ. ಒಂದ್ ವೇಳೆ ಎಲೆಕ್ಷನ್ ಆಗಿಲ್ಲ ಅಂದ್ರ ಅಲ್ಲಿ ಯಾರ ಅಧಿಕಾರದಾಗ ಬರ್ತದೋ ಕಾರ್ಖಾನೆ ಗೊತ್ತಿಲ್ಲ. ಎಲೆಕ್ಷನ್ ಆಗಿಲ್ಲ ಅಂದ್ರೆ ಅದು ಯಾರು ಅಧಿಕಾರದಾಗೆ ಬರೋದು.
ಅಧಿಕಾರದಾಗೆ ಯಾರ್ದು ಬರಲ್ಲ ಅಂದ್ಮೇಲ ಕಾರ್ಖಾನೆ ಚಾಲು ಆಗಲ್ಲ. ಕಾರ್ಖಾನೆ ಚಾಲು ಆಗಲ್ಲ ಅಂದ್ರೆ ರೈತರ ಕಬ್ಬೆ ಹೋಗಲ್ಲ. ರೈತರ ಕಬ್ಬು ಹೋಗಲ್ಲ ಅಂದ್ರ ಏನು ಉದ್ದು ಹೆಸರಿನ ಪರಿಸ್ಥಿತಿ ಆಗ್ಯದಲ್ಲ, ಅದೇ ಪ್ರಕಾರ ಏನದ ಅಂದ್ರೆ ಕಬ್ಬಿನ ಬಿ ಪರಿಸ್ಥಿತಿ ಆಯ್ತದೇನೋ, BSSK ಕಾರ್ಖಾನೆ ಯಾಕೆ ಬಂದ್ ಬಿದ್ದದಲ್ಲ ಅದೇ ಪ್ರಕಾರ ಆಯ್ತದೇನೋ ಅಂತ ಚಿಂತೆ ಈಡಾಗಿಂದದ. ಅದರ ಕಡೆಯಿಂದ ಇದು ನಿಸರ್ಗದ ಪೆಟ್ಟು ಬಿದ್ದದ. ಇದು ಮಳಿ ಅಂದ್ರೆ ನಿಸರ್ಗದ ಪೆಟ್ಟು. ಇದು ನಾರಂಜ ಕಾರ್ಖಾನೆ ಮೇಲೆ ಏನು ತಡೆಯಾಜ್ಞೆ ತಂದಾರಲ್ಲ, ಇದು ರಾಜಕೀಯ ಪೆಟ್ಟು. ಯಾಕಂದ್ರ ಇದು ಮನುಷ್ಯರ ಕೈಯಾಗಿಂದದ. ಅದರ ಕಡೆ ನೀವು ರಾಜಕೀಯ ಎಕಡೆನ ಮಾಡ್ಕೋರಿ, ಏನಾರ ಮಾಡ್ಕೋರಿ, ರೈತರಿಗೆ ಒಳ್ಳೇದ ಆಗಪ್ಲೆ ರಾಜಕೀಯ ಮಾಡಿ, ರೈತರಿಗೆ ನಷ್ಟ ಆಗಪ್ಲೆ ರಾಜಕೀಯ ಮಾಡಿ ನೀವು ಹೆಂಗ್ ಮಾಡೋರಿದ್ದೀರಿ ಅಂತ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದ್ರ ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ಯಾವುದೇ ಪಕ್ಷಗಳಿರ್ಬೋದು, ರೈತರಿಗೆ ಬದುಕಿಸಿ ರೈತರಿಗೆ ಒಳ್ಳೆ ರೀತಿಯಿಂದ ಹಿತದೃಷ್ಟಿಯಿಂದ ರಾಜಕೀಯ ಮಾಡಿ. ಇದ್ರಾಗ ಏನಾಯ್ತದಂದ್ರ ಫಸ್ಟ್ ರೈತ ಸಹಿತ ಈಗ ನಿಸರ್ಗ ಹೆಂಗ್ ಪೆಟ್ಟು ಕೊಟ್ಟಿ ಉದ್ದಿನ ಹೆಸರು ಸೋಯಾಬೀನು ಹತ್ತಿ ಬೆಳೆ ಎಲ್ಲ ಹಾಳಾಗು, ತೊಗರಿ ಎಲ್ಲ ಹಾಳಾಗೋಗ್ಯಾವಲ್ಲ, ಈ ಕಬ್ಬು ಹಾಳಾಗೋಗಲ್ಲತ್ತದ ಈ ರಾಜಕೀಯ ಪಟ್ಟಿಂದು. ಅದರ ಕಡೆಯಿಂದ ಏನ್ ಬಿ ಮಾಡ್ಬೇಕು ಯಾರು ಬಿ ಇಲ್ಲ. ಈ ಎಂಡದಿಂದ ಇದು ಏನ್ ಬಿ ಅದ, ಇದು ಏನ್ ಕಾರ್ಖಾನೆ ಏನ್ ಸ್ಟೇ ತಂದಿಂದ ಅದ, ಕಾರ್ಖಾನೆ ನಡೆಸ್ಬೇಕು. ನೀವು ಸ್ಟೇರ್ ಹಾಕರ್ರಿ, ಯಾನಾರ ಮಾಡ್ರಿ, ಯಾನಾರ ಇಲ್ಲ, ಕಾರ್ಖಾನೆ ನಡಿಬೇಕು. ಕಾರ್ಖಾನೆಗೆ ರೈತರ ಕಬ್ಬು ಸಾಗಾಣಿಕೆ ಆಗ್ಬೇಕು, ರೈತರು ಬದುಕ್ತಾರ. ಇಲ್ಲ ಅಂದ್ರ ಏನ್ ಅಧ್ಯಕ್ಷರು ಹೇಳಿದ್ರಲ್ಲ, ಜಿಲ್ಲಾ ಅಧ್ಯಕ್ಷರು, ಒಂದ್ ವೇಳೆ ಎಂಟದಿಂದ ಇದು ಸರಿಪಡಿಸ್ಲಿಲ್ಲ ಅಂದ್ರ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಕಚೇರಿಗೆ ಮುತ್ತಿಗೆ ಹಾಕಿ ಉಗ್ರವಾಗಿ ಹೋರಾಟ ಮಾಡ್ತೇವೆ. ಮುಂದೆ ಆಗ್ತಕ್ಕಂತ ಯಾವುದೇ ಅಹಿತಕರ ಘಟನೆಗೆ ಸರ್ಕಾರ ಮತ್ತು ಜಿಲ್ಲಾಡಳಿತ ಜವಾಬ್ದಾರ ಅಂತ ನಾ ಹೇಳಕ್ ಇಚ್ಛೆ.
ಇಲ್ಲೊಂದು ವಿಷಯ.